ದೈವಿಕ ಯಂತ್ರಗಳಲ್ಲಿ ದೇವರ ಶಕ್ತಿಯು ಅಡಕವಾಗಿರುತ್ತದೆ. ದೈವಿಕ ಯಂತ್ರಗಳನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡುವುದರಿಂದ, ವಿಧಿವತ್ತಾಗ ಪೂಜಿಸುವುದರಿಂದ ಜೀವನ ಸುಂದರವಾಗಿರುತ್ತದೆ. ಯಾವ ಸಮಸ್ಯೆಗಳ ನಿವಾರಣೆಗೆ ನಾವು ಯಾವ ದೈವಿಕ ಯಂತ್ರವನ್ನು ಪೂಜಿಸಬೇಕು ಮತ್ತು ಯಾವ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಬೇಕು? ದೈವಿಕ ಶಕ್ತಿಯುಳ್ಳ ಯಂತ್ರಗಳನ್ನು ದೇವರ ವಾಸಸ್ಥಾನವೆಂದು ಪರಿಗಣಿಸಲಾಗುತ್ತದೆ. ಇದರಲ್ಲಿ ಬ್ರಹ್ಮಾಂಡದ ವಿವಿಧ ಅಲೌಕಿಕ ಶಕ್ತಿಗಳು ಆವಾಹನೆಗೊಂಡಿರುತ್ತದೆ. ಇದರಿಂದಾಗಿ ಜನರು ಇವುಗಳನ್ನು ಪೂಜಿಸಿದ ತಕ್ಷಣವೇ ಬಯಸಿದ ಫಲವನ್ನು ಪಡೆದುಕೊಳ್ಳುತ್ತಾರೆ. ದೈವಿಕ ಯಂತ್ರಗಳು ದೈವಿಕ ಶಕ್ತಿಯನ್ನು ಸ್ವೀಕರಿಸುತ್ತದೆ ಮತ್ತು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಏಕೆಂದರೆ ಅದು ಬ್ರಹ್ಮಾಂಡದೊಂದಿಗೆ ಸಂಪರ್ಕ ಹೊಂದುತ್ತದೆ ಮತ್ತು ಎಲ್ಲಾ ಪಂಚಭೂತಗಳನ್ನು ತನ್ನೊಳಗೆ ಆಕರ್ಷಿಸುತ್ತದೆ. ಪ್ರತಿಯೊಂದು ದೈವಿಕ ಯಂತ್ರಗಳು ಅದರದ್ದೇ ಶಕ್ತಿಯನ್ನು ಮತ್ತು ಪ್ರಯೋಜನಗಳನ್ನು ಒಳಗೊಂಡಿರುತ್ತದೆ. ದೈವಿನ ಯಂತ್ರಗಳು ಯಾವುವು ಮತ್ತು ಅವುಗಳ ಪ್ರಯೋಜನಗಳೇನು ನೋಡಿ. ಒಂದು. ಶ್ರೀ ಹನುಮಾನ್ ಯಂತ್ರ. ನೀವು ದೇಹರಹಿತ ಶಕ್ತಿಗಳಿಂದ ತೊಂದರೆಗೀಡಾಗಿದ್ದರೆ, ಅಂದರೆ ನಕಾರಾತ್ಮಕ ಶಕ್ತಿಗಳ ಕೆಟ್ಟ ಪ್ರಭಾವಕ್ಕೆ ಗುರಿಯಾಗಿದ್ದರೆ, ದುಷ್ಟ ಶಕ್ತಿಗಳು ನಿಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ತರುತ್ತಿದ್ದರೆ, ಅಂತಹ ಸಂದರ್ಭದಲ್ಲಿ ನೀವು ಹನುಮಾನ್ ಯಂತ್ರವನ್ನು ಸ್ಥಾಪಿಸಿ ನಿಯಮಿತವಾಗಿ ಪೂಜೆಯನ್ನು ಮಾಡಬೇಕು. ಇದನ್ನು ಮಾಡುವುದರಿಂದ ದೆವ್ವ, ಭೂತಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ದೂರಾಗುತ್ತದೆ ಮತ್ತು ದುಷ್ಟಶಕ್ತಿಗಳು ಕೂಡ ನಿಮ್ಮ ಹತ್ತಿರ ಸುಳಿಯುವುದಿಲ್ಲ. ನಿಮ್ಮ ಜೀವನದಲ್ಲಿ ಒಂದು ಅನನ್ಯ ಶಕ್ತಿಯ ರೂಪ ಉಳಿದುಕೊಳ್ಳುತ್ತದೆ. ಎರಡು. ಶ್ರೀ ದುರ್ಗಾ ಯಂತ್ರ. ಆದಿಶಕ್ತಿಯೆನಿಸಿಕೊಂಡ ದುರ್ಗಾದೇವಿಯು ಶಕ್ತಿ ದೇವತೆಗಳಲ್ಲೇ ಪ್ರಧಾನ ದೇವತೆ. ದುಷ್ಟರನ್ನು ಸಂಹರಿಸಿ ಭಕ್ತರನ್ನು ರಕ್ಷಿಸುವ ದುರ್ಗಾ ಮಾತೆಯ ಯಂತ್ರವನ್ನು ಪೂಜಿಸುವುದರಿಂದ ಮನುಷ್ಯ ಭಯದಿಂದ ಮುಕ್ತನಾಗುತ್ತಾನೆ. ಆ ವ್ಯಕ್ತಿಯ ಶಕ್ತಿಯನ್ನು ನಿಯಂತ್ರಿಸಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಅವನು ಜೀವನದಲ್ಲಿ ಯಾವುದೇ ತೊಂದರೆ ಅನುಭವಿಸುವ ಅವಶ್ಯಕತೆ ಉಂಟಾಗುವುದಿಲ್ಲ. ಅವನು ಮಾಡಲು ಹೊರಟ ಎಲ್ಲಾ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುತ್ತದೆ. ಮೂರು. ಶ್ರೀ ವಿಷ್ಣು ಯಂತ್ರ. ವಿಷ್ಣುದೇವನು ಸಂಪೂರ್ಣ ಬ್ರಹ್ಮಾಂಡದ ಸಂರಕ್ಷಕ. ವಿಷ್ಣುದೇವನು ಮನುಷ್ಯನಿಗೆ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷವನ್ನು ಒದಗಿಸುವವನು. ಈ ವಿಷ್ಣು ಯಂತ್ರವನ್ನು ಮನೆಯಲ್ಲಿಟ್ಟು ನಾವು ಪೂಜಿಸುವುದರಿಂದ ನಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ, ಸಮೃದ್ಧಿ ಮತ್ತು ಸದ್ಗುಣ ತುಂಬಿಕೊಂಡಿರುತ್ತದೆ ಎನ್ನುವ ನಂಬಿಕೆಯಿದೆ. ವಿಷ್ಣು ಯಂತ್ರವನ್ನು ಪೂಜಿಸುವುದರಿಂದ ಲಕ್ಷ್ಮೀ ದೇವಿಯು ಆ ಸ್ಥಳದಲ್ಲಿ ನೆಲೆಸುತ್ತಾಳೆ ಎನ್ನುವ ನಂಬಿಕೆಯಿದೆ. ನಾಲ್ಕು. ದುರಾದೃಷ್ಟವನ್ನು ದೂರ ಮಾಡುವ ಯಂತ್ರ. ಜನರು ತಮ್ಮ ಹಿಂದಿನ ಕರ್ಮಗಳ ಪ್ರಕಾರ ಅದೃಷ್ಟ ಅಥವಾ ದುರಾದೃಷ್ಟವನ್ನು ಪಡೆದರೂ ಇನ್ನೂ ಅನೇಕ ಬಾಹ್ಯ ಅಂಶಗಳು, ಗ್ರಹಗಳ ಸ್ಥಿತಿ, ಕೌಟುಂಬಿಕ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ಪರಿಸರ ಇತ್ಯಾದಿಗಳು ಸಹ ನಮ್ಮ ಅದೃಷ್ಟದ ಮೇಲೆ ಪ್ರಭಾವ ಬೀರುತ್ತವೆ. ಅಂತಹ ಬಾಹ್ಯ ಅಂಶಗಳ ಮೇಲೆ ಪ್ರಭಾವ ಬೀರಲು ಮತ್ತು ದುರದೃಷ್ಟವನ್ನು ಅದೃಷ್ಟವಾಗಿ ಪರಿವರ್ತಿಸಲು ಈ ಯಂತ್ರವನ್ನು ಪೂಜಿಸುವುದು ತುಂಬಾನೇ ಪ್ರಯೋಜನಕಾರಿಯಾಗಿದೆ. ಐದು. ಭಯನಿವಾರಕ ಸಾಧನ ಯಂತ್ರ.
ಮನುಷ್ಯರು ಗ್ರಹಗಳ ಸ್ಥಾನಗಳು, ಸಾಮಾಜಿಕ ಸಂದರ್ಭಗಳು, ಕೌಟುಂಬಿಕ ಸಂದರ್ಭಗಳು ಅಥವಾ ಒಬ್ಬರ ಸ್ವಂತ ಸ್ವಭಾವ ಇತ್ಯಾದಿಗಳಿಂದಾಗಿ ಅಸೂಯೆ, ದ್ವೇಷ ಅಥವಾ ಅಪರಾಧಗಳಿಂದ ಸಾಕಷ್ಟು ತೊಂದರೆಯನ್ನು ಅನುಭವಿಸುತ್ತಿರುತ್ತಾನೆ. ದೆವ್ವ ಇತ್ಯಾದಿ ಅಶರೀರವಾದ ವಿಷಯಗಳಿಗೂ ಹೆದರುತ್ತಾನೆ. ಅವರ ಭಯವನ್ನು ಹೋಗಲಾಡಿಸಲು ಈ ಸಾಧನದ ಬಳಕೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಆರು. ಸರ್ವ ಕಾರ್ಯಸಿದ್ಧಿಯಂತ್ರ. ಈ ಸರ್ವ ಕಾರ್ಯಸಿದ್ಧಿಯಂತ್ರವನ್ನು ನಾವು ಮನೆಯಲ್ಲಿ ಸ್ಥಾಪಿಸಿ ಅವುಗಳನ್ನು ಪೂಜೆ ಮಾಡುವುದರಿಂದ ವ್ಯಕ್ತಿಯ ಎಲ್ಲಾ ಕಾರ್ಯಗಳು ಶೀಘ್ರದಲ್ಲೇ ಪೂರ್ತಿಯಾಗುತ್ತದೆ. ಈ ಯಂತ್ರದ ಪೂಜೆಯಿಂದ ಅತ್ಯಂತ ಪರಿಹರಿಸಲಾಗದ ಸಮಸ್ಯೆಗಳು ಸಹ ಸ್ವಯಂಚಾಲಿತವಾಗಿ ಪರಿಹಾರವಾಗುತ್ತದೆ ಹಾಗೂ ಆ ವ್ಯಕ್ತಿಯ ಎಲ್ಲಾ ಇಷ್ಟಾರ್ಥಗಳು ಈಡೇರುವುದು.